ನಾವು ಓಡಾಡಕ್ಕೆ ಆಗಲ್ಲ ಅಲ್ಲ ಬಿಣ್ಣು ಎಲ್ಲ ನೀರು ಯಾವಾಗಲೂ ಪೈಪ್ಲೈನ್ ಹೋಗಿದೆ ಇಲ್ಲ ರೋಡ್ ಹಾಳಾಗಿ ಹೋಗಿದೆ ಮೇಡಮ್ ಅವ್ರು ಒಂದು ಕೋಟಿ ರೂಪಾಯಿ ಒಂದು ಕೋಟಿ ರೂಪಾಯಿ ಇದು ಹಾಕಿದ್ದಾರೆ ಚಾನ್ಸ್ ಕೆಲಸ ಮಾಡೋರು ಅಂತ ಗೊತ್ತಿಲ್ಲ ಖಂಡಿತ ದಯವಿಟ್ಟು ಬೇಗ ಮೇಡಮ್ ಅವ್ರಿಗೆ ಒಂದು ಕೆಲಸ ಸ್ಟಾರ್ಟ್ ಮಾಡಕ್ಕೆ ಮುನ್ಸಿಪಾಲಿಟಿ ಅವರು ಯಾವ ಫೋನ್ ಏನು ಏನಾದ್ರು ತರ್ಟಿ ಫೈವ್ ಮುನ್ಸಿಪಾಲಿಟಿಗ್ ಹೇಳ್ತಾರೆ ಇವತ್ತು ಬರ್ತೀವಿ ನಾಳೆ ಬರ್ತಿದ್ದೀವಿ ಕ್ವಶನ್ ಹೇಳ್ತಾ ಇದ್ದಾರೆ ಇದು ಎಷ್ಟು ದಿವಸ ಸಮಸ್ಯೆ ಇದೆ ಮೂರು ತಿಂಗಳಿಂದ ಆಯ್ತು ಸಮಸ್ಯೆ ನೀವು ಮುನ್ಸಿಪಾಲಿಟಿ ಏನು ಹೇಳಕ್ಕೆ ಬಯಸ್ತೀರಾ ಅದೇ ಕ್ಲೀನಿಂಗ್ ಸರಿ ಸರಿಯಾಗಿ ಮಾಡ್ತಾ ಇಲ್ಲ ಗಾಡಿಯಲ್ಲಿ ಹೋಗೋದು ಬರೋರು ಪಾಪ ನೀರ್ ಮೇಲೆ ಬರತ್ತೆ ಮೇಲೆ ಆಯ್ತು ಕ್ಲೀನ್ ಇದು ನೋಡಿ ಕಾಲು ಮೇಲೆ ನೋಡಿ ನೋಡಿ ನೈಟಲ್ಲಿ ಮನೆಗಳು ಮಲ್ಕೊಳಾಗಲ್ಲ ಸೊಳ್ಳೆಗಳು ಕಾಟ ಅಲ್ಲಲ್ಲಿ ಅವಾಗ ಜ್ವರ ಬರುತ್ತೆ ಮಕ್ಕಳಿಗೆ ನಮ್ ತುಂಬಾ ತೊಂದರೆ ಕೊಡ್ತಾರೆ ಸರ್ ಈ ಕಾಲದ ಅವ್ರು ಹೇಳ್ತಾ ಇದ್ದೀವಿ ಎಮ್ ಎಲ್ ಎ ಬಂದಿದ್ದಂತೆ ಮನೆ ಹೇಳ್ತಂತೆ ಮಾಡಿದೀವಿ ಅಂತ ಇದಕ್ಕೂ ಏನಿಲ್ಲ ಅವ್ರ ಬಂದ್ ಹೋಗಿ ಮೂರ್ ತಿಂಗಾಯ್ತು ಇದಕ್ಕೆ ಅದಕ್ಕೆ ಪರಿಹಾರನೇ ಇಲ್ಲ ಅದಕ್ಕೆ ಪರಿಹಾರ ಏನು ಅಂತ ನಾವು ಕೇಳ ಯಾರಂತ ಕೇಳುವ ಹೋಗ್ಬಿಟ್ಟು ನಾವು ಇಲ್ಲ ಅಲ್ಲಿ ಮೇಲೆ ಇದೆ ಕ್ಲೀನ್ ಮಾಡೋದಿಲ್ಲ

மாற முடியல அதனால அது காவா பக்கம் போகுதுன்னா அந்த காவாங்கெல்லாம் பிளாக் ஆகிட்டு இருக்கிறதுனால அதில் போயின்னு இருக்குது இன்னொன்று என்னான்னா இப்போ வந்து எம்எல்ஏ பிரீட்ல வந்து இப்போ போன மாதத்துல நம்ம நம்ம ஆர வாட்ரு ஓப்பன் பண்ணும்போது இந்த மாதிரி மா மா ராமர் கோயில்கிட்ட இருந்து மாறிக்கு போக மட்டும் ஒரு கோடி ரூபாய்க்கு ரோடு ட்ரைனேஜ் இதாக இருக்குது அந்த இதில் வந்து நாங்கள் அந்த ட்ரைனேஜ் பண்ணி கொடுக்குறோம் இன்னொன்று என்னென்னா பப்ளிக் சர்வீஸ்ல வந்து தண்ணி போயின்னுக்குது போயின்னுக்குதுன்னு சொல்கிறாங்கல்ல இன்னொன்று வந்து போர் தண்ணி கூட வெளியே போ காவால் ரோட்டில் நிற்குது அது காரணம் என்னான்னா அந்த இடம் போகிறாங்க துருவா அந்த பாக்ஸ் வச்சுக்கிறமே யாருக்கு தண்ணி இஷ்டங்கதோ அவங்க த அதை நீக்கிறது தண்ணி திறந்துக்கிறது ராகல பத்து மணி பதினோரு மணி பன்னெண்டு மணிக்கு அவங்கவுங்க இஷ்டத்துக்கு திறந்துக்கிறாங்க நாங்கள் எவ்வளோ கண்ட்ரோல் பண்ணோம் எங்களால் லாவில் இன்னொன்று என்னானா அந்த வாட்டர் மேனுக்குறானே அவனை வந்து யார்னா எதனா கேட்க போனால் அவனை அடிக்கிறதுக்கு போகிறது அவனை கிட்டுறது அந்த மாதிரி பண்ணால் ராவில் திறக்கிறது யார் கண்ட்ரோல் பண்ணுங்க அந்த அதை வந்து கண்ட்ரோல் பண்ணுறது இப்போ இன்றைக்கி பேட்டி கொடுத்தாங்க இல்லை அதை கண்ட்ரோல் பண்ணால் இல்லை அவங்க ட்ரைனேஜி தண்ணி வருது அது ஒத்துக்கிறேன் அது ட்ரைனேஜ் புதுசு கட்டுறதுக்கு ஒரு கோடி ரூபாய் ஆயிருக்கு அது பண்ணி கொடுக்குறோம் ரெண்டாவது என்னான்னா டெய்லி ஒரு ஒருத்தர் வீட்டுக்கு தண்ணி இல்லைன்னா அவங்கவங்க அவங்கவுங்க அந்த பாக்ஸை நீக்கி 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 டெய்லி தண்ணி தருக்கிறாங்கல்ல அதை கண்ட்ரோல் பண்ணுங்க கண்ட்ரோல் பண்ணால் ரோட்டில் தண்ணி வர்றதுல இன்னொன்று என்னன்னா ஒரு நாளைக்கு நாற்பது முப்பது இது டிராக்டர் வந்து வாட்ரு எடுத்துன்னு போகிறாங்க அது வெயிட் அந்த வெயிட்ல என்ன ஆகுதுன்னா பழுப்பு வந்த பழுப்பு போட்டாலும் பெஸ்ட்டு தான் இருக்குது அது எவ்வளோ எவ்வளோ நாளைக்கு நாங்கள் ரெடி பண்ண முடியும் இந்த மாதிரி இருக்குது அதனால் இந்த டைமு எம்எல்ஏ பண்டில் வந்து ஒரு கோடி ரூபாய் ஆகிருக்குது அந்த ரோடு பண்ணும் போது ட்ரைனேஜி க்ளீன் பண்ணி ಈಗ ನಿಮ್ಮ ನಿಮ್ಮ ಗ್ರಾಮದಲ್ಲಿ ನೀವೇ ಅಧ್ಯಕ್ಷ ಆಗಿದ್ದೀರಾ ಮಾರಿಕೊಪ್ಪ ಗ್ರಾಮ ಪಂಚಾಯತಿಗೆ ನಿಮ್ದೇ ಗ್ರಾಮದಲ್ಲಿ ಕೊತ್ತೂರು ಗ್ರಾಮದಲ್ಲಿ ಆರ್ ಪ್ಲಾಂಟ್ ಪ್ರಾಬ್ಲಮ್ ಇದೆ ಸೊ ಅದು ಏನ್ ಪ್ರಾಬ್ಲಮೋ ಯಾವಾಗ ಅದನ್ನ ಸರಿಯಾಗುತ್ತೆ ಸರ್ ನಾವು ಒಂದ್ ಎರಡು ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಮಂಗಪೇಟೆ ವಾಟರ್ ಸಪ್ಲೈ ಐ ಡಬ್ಲ್ಯೂ ಇದಾರೆ ಇದಕ್ಕೆ ಮುಂಚೆನೂ ನಾವು ಪಂಚಾಯತ್ ನಂಗೆ ಲೆಟರ್ ತಗೊಂಡೋಗಿ ನಾನೇ ಖುದ್ದು ಹೋಗಿ ಕೊಟ್ಟಿದ್ದೀನಿ ಎರಡು ಸಲ ಮೂರ್ ಸಲ ಹೋಗಿ ಪಂಚಾಯತಿಯಿಂದ ಲೆಟರ್ ತಗೊಂಡೋಗಿ ಕೊಟ್ಟಿದ್ವಿ ಈ ತರ ಆರೋಪ ಇದೆ ಅವರು ನಮ್ಗೆ ಇನ್ನ ಇದಾಗಿಲ್ಲ ಅಂತ ಹೇಳಿದ್ರು ಏನು ನಮ್ಗೆ ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಪಂಚಾಯತ್ ಅಂತ ಹೇಳಿದ್ರು ಮತ್ತೆ ನಾನು ಇಲ್ಲಿಂದ ತಗೊಂಡೋಗಿ ಅಲ್ಲಿ ಅರ್ಜಿ ಕೊಟ್ಟಿದ್ದೀನಿ ಅರ್ಜಿ ಕೊಟ್ಟ ಮೇಲೆ ಕೂಡ ಅವರು ಐವತ್ತು ನಾಳೆ ಅಂತ ಹೇಳ್ಬಿಟ್ಟು ಬಂದಿಲ್ಲ ನನ್ನ ಕೈಯಿಂದ ಆದಷ್ಟು ನಾನು ಮಾಡಿ ಇಷ್ಟು ದಿವಸ ಮಾಡ್ತಾ ಇದೀವಿ ಇವಾಗ ಒಂದು ವರ್ಷಕ್ಕೆ ಮೇಲೆ ಆಗೋಯ್ತು ನಿಂತೋಗಿ ಇಲ್ಲ ಒಂದು ವರ್ಷ ಆಗಿಲ್ಲ ಇನ್ನ ಸ್ವಲ್ಪ ಕಡಿಮೆ ಆಗಿದೆ ಅಲ್ಲಿವರೆಗೂ ನಾನೇ ಹೆಚ್ಚು ಕಮ್ಮಿ ಎಷ್ಟಾಗುತ್ತೋ ನಾವೇ ರೆಡಿ ಮಾಡಿ ನಾವೇ ಆಗ್ತಾ ಇದ್ವಿ ಅವರು ಪಿಂಟ್ ಸರ್ವಿಸ್ ಮಾಡೋರು ಬಂದು ಮಾಡ್ತಾ ಇದ್ರು ಇವಾಗ ಮತ್ತೆ ನಾನು ಎರಡು ತಿಂಗಳಿಂದ ಅವ್ರು ಪ್ರಯತ್ನ ಪಡ್ತಾನೆ ಇದೀನಿ ಏನೋ ಅವ್ರಿಗೆ ಮೊನ್ನೆ ಕೂಡ ಕಾಲ್ ಮೊನ್ನೆ ಕೂಡ ಕಾಲ್ ಮಾಡಿದೀನಿ ನಿನ್ನೆ ಮೊನ್ನೆ ಬಂದು ನೋಡ್ಕೊಂಡು ಹೋಗಿದಾರಂತೆ ಇವತ್ತು ಬರ್ತೀನಿ ಅಂತ ಹೇಳಿದಾರೆ ಬರ್ತಾರ ಇಲ್ಲೋ ನನಗೂ ಇನ್ನ ಗೊತ್ತಿಲ್ಲ ಕನ್ಫರ್ಮ್ ಆಗಿ ಇದೇ ತರ ಒಂದು ವರ್ಷದಿಂದ ಹೇಳ್ಕೊಂಡು ಬರ್ತಾ ಇದಾರೆ ಅವರು ಬಟ್ ಕನ್ಫರ್ಮ್ ಆಗಿ ಅವ್ರು ಬರ್ತಾರ ಇಲ್ವ ನಮ್ಗಂತೂ ಗೊತ್ತಾಗ್ತಾ ಇಲ್ಲ ಇನ್ನ ಯಾಕಂದ್ರೆ ಅಧಿಕಾರಿಗಳೇ ಸುಮ್ಮನೆ ಇದ್ದಾರೆ ಅವರು ಇನ್ ನಾವೇನ್ ಏನ್ ಮಾಡಕ್ಕಾಗುತ್ತೆ ಪಂಚಾಯತಿ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಕೆಲಸ ಮಾಡ್ತಾ ಇದೀವಿ ಅದಕ್ಕೆ ಮೇಲೆ ನಮ್ಮ ಕೈಯಲ್ಲಿ ಆಗ ಮಾಡೋಕೆ ಸಾಧ್ಯ ಇಲ್ಲ ಯಾಕಂದ್ರೆ ಇವಾಗ ಅದನ್ನ ಖರ್ಚು ಮಾಡಬೇಕಂದ್ರೆ ಒಂದುವರೆ ಒಂದೂವರೆ ಲಕ್ಷಕ್ಕೆ ಮೇಲೆ ಆಗುತ್ತೆ ಪಂಚಾಯತ್ ಅಷ್ಟೊಂದು ಪ್ರಯೋಜನ ಇಲ್ಲದೆ ಇರೋದ್ರಿಂದ ನಾವು ಅದನ್ನ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅದರಿಂದ ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಿಳಿಸಿದ್ದೀವಿ ಅವ್ರು ಆದಷ್ಟು ಬೇಗ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಬಗ್ಗೆ ಮೇಲಧಿಕಾರಿಗಳಿಗೆ ದೂರು ನಿಮ್ಮ ಪಂಚಾಯಿತಿ ಎಲ್ಲ ಸಲ್ಲಿಸುವ ಕರ್ಕೊಂಡು ಭೇಟಿಯಾಗಿ ಇದರ ಬಗ್ಗೆ ಇವತ್ತು ಒಂದು ಎರಡು ದಿವಸ ಟೈಮ್ ಕೇಳಿದ್ದಾರೆ ಅವರು ಆಗಿಲ್ಲ ಅಂದರೆ ಇದಕ್ಕೆ ಮೇಲೆ ಸಿ ಸಿಒ ಅಲ್ಲ ಡಿ ಸಿ ಹತ್ರನೇ ಕೂಡ ಹೋಗ್ತೀವಿ ನಾವು ಪಂಚಾಯತ್ ಒಂದು ಲೆಟರ್ ಹಾಕೊಂಡು ಅರ್ಜಿ ಹಾಕೊಂಡು ನಮ್ಮ ಲೆಟರ್ ಹತ್ರನೇ ಹೋಗ್ತೀವಿ ಮತ್ತೆ ಡಿ ಸಿ ಕೂಡ ಒಂದು ಲೆಟರ್ ಕೊಡ್ತೀವಿ ಓಕೆ ಸರ್ ಈಗ